Hi, hello friends, welcome back to our Kannada YouTube channel Cini Journey. ಬಡ ಜನರ ದಾಹ ತೀರ್ಸೋಕೆ ಅಂತ ಉಚಿತ ಟ್ಯಾಂಕರ್ ನೀರಿನ ವ್ಯವಸ್ಥೆ. ಕುಡಿಯೋದಕ್ಕೂ ನೀರಿಲ್ಲ ಅಂತಿದ್ದಾರೆ ನಮ್ಮ ಜನ. ಬೆಂಗಳೂರಲ್ಲಿ ಈ ಹೀರೋನ ಜನ ಹೊಗಳ್ತಿರೋದು ಯಾಕೆ? ಇದೆಲ್ಲದ್ರ ಬಗ್ಗೆ ಒಂದು ಸ್ಟೋರಿ ಇದೆ, have A look. S, ಎಲ್ಲ ಕಡೆ ನೀರಿನ ಅಭಾವ ಇರೋದು ಗೊತ್ತೇ ಇದೆ. ಈ ಸಂದರ್ಭದಲ್ಲಿ ಸ್ಯಾಂಡಲ್ವುಡ್ ನಟ ಒಬ್ಬರು ಬೆಂಗಳೂರಿನ ಕೆಂಗೇರಿ ಸುತ್ತಮುತ್ತಲಿನ ಪ್ರದೇಶದ ಮನೆಗಳಿಗೆ ಉಚಿತ ಟ್ಯಾಂಕರ್ ನೀರಿನ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಈ ಒಂದು ಸಮಾಜ ಸೇವೆ ಮಾಡ್ತಿರುವ ನಟ ಬೇರೆ ಯಾರು ಅಲ್ಲ, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು. ಎಸ್, ಅಖಿಲ ಕರ್ನಾಟಕ ಧ್ರುವ ಸರ್ಜಾ ಅಭಿಮಾನಿಗಳ ಸಂಘದ ಮೂಲಕ ನಟ ಧ್ರುವ ಅವರು ಜನಸಾಮಾನ್ಯರ ಪರ ನಿಂತಿದ್ದಾರೆ. ನೀರಿನ ಅಭಾವದಿಂದ ಕಂಗೆಟ್ಟಿರೋ ಜನರಿಗೆ ಧ್ರುವ ಸರ್ಜಾ ಅವರು ಸಹಾಯ ಹಸ್ತ ಚಾಚಿದ್ದಾರೆ. ಈ ಒಂದು ಕೆಲಸಕ್ಕೆ ಬೆಂಗಳೂರು ಮಂದಿ ಧ್ರುವ ಅವರ ಸಮಾಜ ಸೇವೆಯನ್ನ ಕೊಂಡಾಡುತ್ತಿದ್ದಾರೆ. ರೀಲ್ ಮೇಲೆ ಮಾತ್ರ ಹೀರೋ ಆಗೋದಲ್ಲ, ಧ್ರುವನ ಹಾಗೆ ರಿಯಲ್ ಲೈಫಲ್ಲೂ ಹೀರೋ ಆಗಬೇಕು ಅಂತಿದ್ದಾರಂತೆ. ಇದು ಇವತ್ತಿನ ಅಪ್ಡೇಟ್. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.